ನಮಸ್ಕಾರ ವೀಕ್ಷಕರೇ, ಸಕ್ಕರೆ ನಾಡಿನ ಈ ಪ್ರೀತಿಯ ನುಡಿ ಜಾತ್ರೆಗೆ ಸ್ವಾಗತ. ನುಡಿ ಜಾತ್ರೆಗೆ ಕ್ಷಣಗಣನೆ ಆರಂಭವಾಗಿದೆ ಪ್ರಿಯ ವೀಕ್ಷಕರೇ. ನಾವು ನಿನ್ನೆ ಕೆಲವು ಸಿದ್ಧತೆಗಳನ್ನು ತೋರಿಸಿದ್ದು, ಇದು ಅಂತಿಮ ಸಿದ್ಧತೆ ಪ್ರಿಯ ವೀಕ್ಷಕರೇ. ಸಕ್ಕರೆ ನಾಡಿನಲ್ಲಿ ಮೂರು ದಿನ ನಡೀತಿರ್ತಕ್ಕಂಥ ಐತಿಹಾಸಿಕ ಸಮ್ಮೇಳನಕ್ಕೆ ಇದು ಅಂತಿಮ ಸಿದ್ಧತೆ ಪ್ರಿಯ ವೀಕ್ಷಕರೇ. ನಾನು ಸುಮ್ಮನೆ ಈಗ ಈ ಸಮ್ಮೇಳನದ ಮುಖ್ಯ ದ್ವಾರದ ಒಂದು ವಿವರಣೆ ಕೊಡ್ತಾ ಇದ್ದೀನಿ ಪ್ರಿಯ ವೀಕ್ಷಕರೇ. ಭಾಳ ಮುಖ್ಯವಾಗಿ ನೋಡಿ, ನನ್ನ ರೈಟ್ಗೆ ರಾಜಮಾತೆ ನಂಜಮ್ಮಣ್ಣಿ ಅವರ ಮಹದ್ವಾರದ ಹೆಸರಿಟ್ಟಿದ್ದಾರೆ. ಅದು ಭಾಳ ವಿಶೇಷ. ನಮ್ಮ ನಾಡು ನುಡಿಗಾಗಿ, ಈ ನಾಡಿಗಾಗಿ ಸೇವೆ ಕೊಟ್ಟಂಥ ರಾಜಮಾತೆ ನಂಜ ಕೆಂಪ ನಂಜಮ್ಮಣ್ಣಿಯವರ ಮಹದ್ವಾರ ನಿಮಗೆ ನನ್ನ ರೈಟ್ ಕಾಣಿಸ್ತಾ ಇದೆ. ಸೆಂಟ್ರಲ್ಲಿ ಎಲ್ ಇ ಡಿಗೆ ಜಾಗ ಬಿಟ್ಟಿದ್ದಾರೆ. ಇನ್ನೂ ಕೂಡ ಅದು ಎಲ್ ಇ ಡಿ ಸಿದ್ಧತೆ ಆಗದಿರೋದ್ರಿಂದ ಅಲ್ಲಿಗೆ ಎಲ್ ಇ ಡಿ ಬರುತ್ತೆ ಆ ಸ್ಪೇಸ್ಗೆ. ಭಾಳ ಮುಂದುವರೆದು ನಾನೀಗ ನಿಮಗೆ ತೋರಿಸುವಂಥದ್ದು, ಎಡಭಾಗಕ್ಕೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹಾಕಿದ್ದಾರೆ. ಬಹುಶಃ ಅಲ್ಲಿ ಜನ ನಿಂತಿರೋದ್ರಿಂದ ಕಾಣಿಸ್ತಾ ಇಲ್ಲ ವೀಕ್ಷಕರು, ಅದನ್ನು ನಾವು ಆಮೇಲೆ ಪ್ಲ್ಯಾನ್ ಮಾಡ್ತೀವಿ. ಅಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಆ ಆ ಒಂದು ಮಹದ್ವಾರವನ್ನು ಅಲ್ಲಿಗೆ ಇಟ್ಟಿರುವಂಥದ್ದು, ಅದು ನಿಮಗೆ ಈಗ ಕಾಣಿಸುತ್ತೆ ಅನಿಸುತ್ತೆ. ಅಲ್ಲಿ ಸ್ವಲ್ಪ ಕ್ರೌಡ್ ಆಗಿರೋದ್ರಿಂದ ಅದು ಸಮಸ್ಯೆ ಆಗ್ತಾ ಇದೆ. ಅದು ಎರಡು ಮುಖ್ಯವಾದಂಥ ಆಕರ್ಷಕವಾದಂಥದ್ದು. ಮತ್ತು ಮೇಲೆ ಹೇಳ್ದಂಗೆ ನಿಮಗೆ ನಮ್ಮ ನಾಡಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟಂತಹ ಎಲ್ಲ ಮಹನೀಯರ ಭಾವಚಿತ್ರಗಳನ್ನು ಕೂಡ ವೇದಿಕೆ ಮೇಲೆ ಹಾಕಿರುವಂಥದ್ದನ್ನು ನಾವು ಗಮನಿಸ್ತಾ ಇದ್ದೀವಿ. ವಿಶೇಷವಾಗಿ ಬಸವಣ್ಣನವರು ಮತ್ತು ಎಲ್ಲರೂ, ಬಸವಣ್ಣ ಸೇರಿದಂತೆ ಕುವೆಂಪು ಸೇರಿದಂತೆ ನಾಡಿನ ಎಲ್ಲ ಸಾಹಿತಿಗಳ ಒಂದು ಭಾವಚಿತ್ರವನ್ನು ವೇದಿಕೆ ಮೇಲೆ ಹಾಕಿಸಿದ್ದಾರೆ. ಆಕರ್ಷಕವಾದಂಥ ಒಂದು ವೇದಿಕೆ ಮತ್ತು ಅದ್ಭುತವಾದಂಥ ವೇದಿಕೆ ಸಿದ್ಧವಾಗ್ತಾ ಇದೆ ಪ್ರಿಯ ವೀಕ್ಷಕರೇ. ವೀಕ್ಷಕರೇ, ಸಮ್ಮೇಳನಕ್ಕೆ ಬಹಳ ಅರ್ಥಪೂರ್ಣ ತಂದುಕೊಡುವಂಥದ್ದು ನಾಡಗೀತೆ, ರೈತಗೀತೆ. ಇದು ಬಹಳ ಮುಖ್ಯ. ಮಂಡ್ಯದ ಸ್ಥಳೀಯ ಪ್ರತಿಭೆಗಳು ನೂರಕ್ಕೂ ಹೆಚ್ಚು ಮಂದಿ ಈ ಒಂದು ಗಾಯನ ಕಾರ್ಯಕ್ರಮಕ್ಕೆ ಸಿದ್ಧವಾಗಿದ್ದಾರೆ. ಪ್ರಿಯ ವೀಕ್ಷಕರು, ಸುಮ್ಮನೆ ನಿಮಗೆ ಪ್ಯಾನ್ ಮಾಡ್ತೀನಿ. ಒಂದು ಅದ್ಭುತವಾದಂಥ ವೇದಿಕೆ ಸಿದ್ಧವಾಗಿದೆ ನೋಡಿ. ಕನಿಷ್ಠ ಅವ್ರು ಹೇಳೋ ಪ್ರಕಾರ ಒಂದು ನೂರ ನೂರ ಹನ್ನೆರಡು ಅಡಿ ಇದೆ ಅಂತ ಅನ್ಸುತ್ತೆ ನೋಡಿ. ಈ ಈ ಈ ಪ್ರಕಾರವಾಗಿ ಇಲ್ಲಿ ನಿಂತ್ಕೊಳ್ತಾರೆ ಹೆಣ್ಣು ಮಕ್ಕಳು, ಪುರುಷರು ಎಲ್ಲರೂ ಇದ್ದಾರೆ, ಹಿರಿಯರಿದ್ದಾರೆ. ಈ ಈ ಪ್ರಕಾರವಾಗಿ ಇಲ್ಲೇ ಅವರು ಪ್ಯಾನ್ ಆಗ್ತಾರೆ ಸುಮಾರು. ಈ ಈ ಪ್ರಕಾರವಾಗಿ ನೀವು ಕಾರ್ಯಕ್ರಮಕ್ಕೂ ಮುನ್ನ ಇಲ್ಲಿ ನಾಡಗೀತೆ ಶುರುವಾಗುತ್ತೆ ವೀಕ್ಷಕರು. ಈ ಥರ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ನೂರಕ್ಕೂ ಹೆಚ್ಚು ಶತಕಂಠ ಅಂತೇಳಿ ಹೆಸರು ಕೊಟ್ಟಿದ್ದಾರೆ, ಶತಕಂಠ ಗಾಯನ ಅಂತೇಳಿ. ಇಷ್ಟು ಇಲ್ಲಿ ಪ್ಯಾನ್ ಆಗುತ್ತೆ ಇದು. ಸೊ ಇದಿಷ್ಟು ನಾಡಗೀತೆಗೆ ಕಾರ್ಯಕ್ರಮಕ್ಕೂ ಮೊದಲು ಸಿದ್ಧವಾಗಿರ್ತಕ್ಕಂಥ ಒಂದು ಒಂದು ವೇದಿಕೆ. ಪ್ರಿಯ ವೀಕ್ಷಕರು, ನಾನೀಗ ಈ ಈ ಕಾರ್ಯಕ್ರಮದ ನಾಡಗೀತೆಯ ಜವಾಬ್ದಾರಿ ಹೊತ್ತಿರೋರು ಮೂರು ಜನ ಇದ್ದಾರೆ. ನಗರಸಭಾ ಸದಸ್ಯರು, ಗಾಯಕರಾದಂಥ ಶ್ರೀಧರ್ ಅವರು, ಪ್ರತಿಭಾಂಜಲಿ ಡೇವಿಡ್ ಅವರು ಮತ್ತು ಗೊರವಾಲಿ ಚಂದ್ರಶೇಖರ್ ಅವರು, ಜನಪದ ಗಾಯಕರು, ಹಿರಿಯ ಗಾಯಕರು. ನಾನೀಗ ಮೊದಲು ಡೇವಿಡ್ ಅವರು ಮಾತಾಡ್ಸೋ ಪ್ರಯತ್ನ ಮಾಡ್ತೀನಿ ಸಂಕ್ಷಿಪ್ತವಾಗಿ. ಡೇವಿಡ್ ಅವರು, ಈಗ ಸಾಕಷ್ಟು ದಿನಗಳಿಂದ ನೀವು ಸಿದ್ಧತೆ ಮಾಡ್ತಾ ಇದ್ರಿ, ನಾಡಗೀತೆಯನ್ನು ಯಾವ ರೀತಿ ಪ್ರಸ್ತುತಪಡಿಸಬೇಕು ಅನ್ನೋ ನಿಟ್ಟಿನಲ್ಲಿ ಸಿದ್ಧತೆ ಯಾವ ರೀತಿ ಇದೆ?
ಸಿದ್ಧತೆ ಇದೇ ಡಿಸೆಂಬರ್ ಎರಡನೇ ತಾರೀಕಿಂದ ಸಿದ್ಧತೆ ಪ್ರಾರಂಭ ಆಯಿತು. ಆ ಸಿದ್ಧತೆಗೆ ನಾಡಗೀತೆ ಆಡೋದಕ್ಕೆ ಭಾಳಷ್ಟು ಬೆರಳೆಣಿಕೆಯಷ್ಟು ಒಂದು ನಲ್ವತ್ತು ಜನ ಬಂದರು. ಯಾವಾಗ ಈ ಫೋರ್ಸು ಹೆಂಗಿದೆ ಅಂತಂದರೆ, ಒಂದು ರೀತಿ ಕನ್ನಡ ಗಾಳಿ ಹೇಗೆ ನಮ್ಮ ಎಲ್ಲ ಕಣಕಣದಲ್ಲಿ ಇದೆಯೋ ಹಾಗೆ ಎಲ್ಲರ ಮನದಲ್ಲಿ ಒಕ್ಕೆ ಬಿಡ್ತು. ಏನು ನಾಡಗೀತೆ ಆಡೋಕ್ಕೆ ಪೈಪೋಟಿ ಸ್ಟಾರ್ಟ್ ಆಗೋಯ್ತು. ನಾನು ನಾನು ಅನ್ನೋ ಮಟ್ಟಕ್ಕೆ ಬಂದರು. ಇಡೀ ಜಿಲ್ಲೆಯ ಪ್ರಮುಖ ಕಲಾವಿದರನ್ನು ಮತ್ತು ಹವ್ಯಾಸಿ ಗಾಯಕರನ್ನು ಒಳಗೊಂಡಂತೆ ನಾವು ಇವತ್ತು ನಾಡಗೀತೆಯನ್ನು ಶತ ಕಂಠದ ಗಾಯನದ ಮೂಲಕ ಈ ಒಂದು ಸಮ್ಮೇಳನಕ್ಕೆ ಅರ್ಪಿಸಬೇಕು ಅಂತ ನಾವೆಲ್ಲ ಮೂರು ಜನ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಭಾಳ ಚೆನ್ನಾಗಿ ಟ್ರೈನಪ್ ಆಗಿದೆ ಮತ್ತು ತುಂಬಾ ಚೆನ್ನಾಗೂ ಹಾಡ್ತಾರೆ. ಜೊತೆಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ ಗೀತೆಯನ್ನು ಕೂಡ ಈ ಒಂದೇ ವೇದಿಕೆಯಲ್ಲಿ ಮೂರು ಗೀತೆಗಳನ್ನು ಪ್ರಸ್ತುತಪಡಿಸ್ತಾ ಇದ್ದೀವಿ. ಇದಕ್ಕೆ ನಮ್ಮ ಶ್ರೀಧರು, ಚಂದ್ರು ಅವರೆಲ್ಲ ಕೂಡ ಕಳೆದ ಒಂದು ತಿಂಗಳಿಂದನೂ ಕೂಡ ಈ ಒಂದು ಪ್ರಿಪ್ರೇಷನ್ಗೆ ರೂಪುರೇಷೆಯನ್ನು ಹಾಕ್ಕೊಂಡಿದ್ವಿ. ಇದು ಕೂಡ ಒಂದು ದೊಡ್ಡ ಮಟ್ಟದ ಮೈಲಿಗಲ್ಲಾಗಿದೆ. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ನಾಡಗೀತೆ, ರೈತಗೀತೆ ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ ಗೀತೆ ಖಂಡಿತ ಅದು ಎಲ್ಲರ ಮನೆ ಮನಗಳಲ್ಲಿ ಖಂಡಿತ ಉಳಿತದೆ ಅಂತ ಈ ಸಂದರ್ಭದಲ್ಲಿ ನಾನು ಭರವಸೆಯನ್ನು ಕೊಡ್ತೀನಿ.
ಶ್ರೀಧರ್ ಅವರೇ, ಈಗ ಶ್ರೀಧರ್ ಡೇವಿಡ್ ಒಂದಷ್ಟು ಪ್ರಸ್ತಾಪ ಮಾಡಿದರು, ಗಾಯಕರಿಗೆ ಯಾವ ರೀತಿ ಡ್ರೆಸ್ ಕೋಡ್ ಇರ್ಬೋದು, ಅದನ್ನು ಯಾವ ರೀತಿ ಸಿದ್ಧತೆ ಮಾಡ್ಕೊಂಡಿದ್ದೀರಿ?
ಭಾಳ ವಿಶೇಷವಾಗಿ ಕೇಳಿದ್ರಿ. ಇದು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಡೀತಾ ಇರುವಂಥ ಅಖಿಲ ಭಾರತ ಎಂಬತ್ತೇಳರ ಸಾಹಿತ್ಯ ಸಮ್ಮೇಳನ. ಇದರಲ್ಲಿ ವಿಶೇಷವಾಗಿ ತಾಯಿ ಭುವನೇಶ್ವರಿಯ ನಮ್ಮ ಏನು ಬಾವುಟ ಅಂತ ನಾವು ಕರಿತೀವೋ ಆ ಬಾವುಟದ ಇದನ್ನೇ ನಾವು ಈಗ ನಮ್ಮ ಮಹಿಳಾ ಗಾಯಕಿಯರಿಗೆ ವಸ್ತ್ರವನ್ನು ಮಾಡಿದ್ದೀವಿ. ಅದ್ಭುತವಾಗಿದೆ. ನೀವು ಅದನ್ನು ನೋಡ್ತೀರಿ. ಏನು ನಮ್ಮ ಕನ್ನಡದ ಬಾವುಟ ರಾರಾಜಿಸ್ತಾ ಇದೆಯೋ ಇದೇ ಮಾದರಿಯಲ್ಲಿ ನಮ್ಮ ಮಹಿಳೆಯರಿಗೆ ಒಂದು ಸೀರೆ ಮತ್ತು ಬ್ಲೌಸನ್ನು ಇದು ಮಾಡ್ತಾ ಇದ್ದಾರೆ. ತುಂಬ ಅದ್ಭುತವಾದ ಕಲ್ಪನೆ ಇಟ್ಟುಕೊಂಡ್ವಿ. ಮತ್ತು ನಮ್ಮ ಗಾಯಕರುಗಳಿಗೆ ಅದು ವಿಶೇಷವಾಗಿ ಹಳದಿ ಬಣ್ಣ ಹೋಲುವಂಥ ಕುರ್ತಾಗಳನ್ನ ಸಿದ್ಧ ಮಾಡಿಸ್ತಾ ಇದ್ದೀವಿ. ಕೆಳಗಡೆ ಬಿಳಿ ಪೈಜಾಮವನ್ನು ಇರ್ತಾರೆ. ಅದ್ರ ಜೊತೆಗೆ ನಮ್ಮ ನಾಡಧ್ವಜದ ಶಲ್ಯ ವಿಶೇಷವಾಗಿ ಮಂಡ್ಯ ಜಿಲ್ಲೆಯಲ್ಲಿ ನಡೀತಾ ಇರುವಂಥ ಈ ಕಾರ್ಯಕ್ರಮಕ್ಕೆ ನಮ್ಮ ರೈತರಿಗೆ, ಅನ್ನದಾತರಿಗೆ ಸಲ್ಲಿಸುವಂಥ ಹಸಿರು ವಸ್ತ್ರವನ್ನು ಕೂಡ ಹಾಕಿಸಿ ನಾವು ವಿಶೇಷವಾಗಿ ಮಾಡ್ತಾಯಿದ್ದೀವಿ. ಇದು ನಮಗೆ ಈ ಬಾರಿ ಈ ನಾಡಗೀತೆಯನ್ನು, ರೈತಗೀತೆಯನ್ನು ಮೊದಲು ಮತ್ತು ಜೊತೆಗೇನು ಅಂದರೆ ನಮ್ಮ ಮಂಡ್ಯದ ಅನ್ನದಾತರು, ಮಂಡ್ಯದ ನಿರ್ಮಾತೃರು, ಮಂಡ್ಯ ಜಿಲ್ಲೆಗೆ ಸಾಕಷ್ಟು ಕೊಡುಗೆಗಳನ್ನ ಕೊಟ್ಟು ಇವತ್ತು ಅನ್ನದಾತರಾಗಿರುವಂಥ ನಮ್ಮ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಗೀತೆಯನ್ನು ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಅವ್ರಿಗೆ ಒಂದು ಇದನ್ನು ಸಮರ್ಪಿಸ್ತಾ ಇದ್ದೀವಿ ನಾವು ವಿಶೇಷವಾಗಿ ಈ ಮೂರು ಗೀತೆಗಳನ್ನು. ಇದಕ್ಕೆ ನಮಗೆ ಪೂರಕವಾಗಿ ನಮ್ಮ ಸಾಂಸ್ಕೃತಿಕ ಸಮಿತಿಯ ಅಧ್ಯಕ್ಷರಾದಂಥ ಶ್ರೀಯುತ ಎಮ್ ಎಲ್ ಸಿ ಅವರಾದಂಥ ದಿನೇಶ್ ಗೂಳಿಗೌಡರು ಮತ್ತು ಉಪಾಧ್ಯಕ್ಷರಾದಂಥ ನಮ್ಮ ಕರ್ನಾಟಕ ಸಂಘದ ಅಧ್ಯಕ್ಷರು ಆದಂಥ ಶ್ರೀಯುತ ಜಯಪ್ರಕಾಶ್ ಗೌಡರು ಮತ್ತು ನಮ್ಮ ಉಸ್ತುವಾರಿ ಸಚಿವರಾದಂಥ ನಮ್ಮ ಎನ್ ಚೆಲುವರಾಯಸ್ವಾಮಿಯವರು, ನಮ್ಮ ಶಾಸಕರುಗಳು ಎಲ್ಲರೂ ನಮಗೆ ಹುರಿದುಂಬಿಸಿ ನೀವು ಏನು ನಾಡಗೀತೆ ಪ್ರಸ್ತುತಪಡಿಸಿದ್ರೆ ಅದಕ್ಕೆ ಏನು ನಿಮಗೆಲ್ಲ ಸಹಾಯ ಬೇಕು, ಸಹಕಾರ ಬೇಕು ಹೇಳಿ, ನಾವು ಅದನ್ನು ಮಾಡಿಕೊಡ್ತೀವಿ ಅಂತೇಳಿ ನಮಗೆಲ್ಲ ಬೆನ್ನೆಲುಬರಾಗಿದ್ದಾರೆ. ನಾವು ಅವ್ರಿಗೆಲ್ಲರೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಜೊತೆಗೇನು ಅಂತ ಹೇಳಿದ್ರೆ, ಎಂಬತ್ತೇಳರ ಸಾಹಿತ್ಯ ಸಮ್ಮೇಳನದಲ್ಲಿ ಎಂಬತ್ತೇಳು ಕಂಠ ಇರಬೇಕು ಅಂತೇಳಿ ಮಾಡಿದರು ತೀರ್ಮಾನ. ಆನಂತರ ನಮಗೆ ನಾವು ಆ ನುಡಿ ಜಾತ್ರೆಯಲ್ಲಿ ನಾವು ಪಾಲ್ಗೊಳ್ತೀವಿ, ನಾವು ಪಾಲ್ಗೊಳ್ತೀವಿ, ನಾವು ಧ್ವನಿ ಆಗ್ತೀವಿ ಅಂತೇಳಿ ಗಾಯಕರು, ವೃತ್ತಿ ಗಾಯಕರು, ಹವ್ಯಾಸಿ ಗಾಯಕರು ಎಲ್ಲರೂ ಕೂಡ ನಾವು ಅಲ್ಲಿ ಕೊರಳಲ್ಲಿ ಆಗಬೇಕು ಅಂತ ಹೇಳಿದಾಗ ಈಗ ನಾವು ಅದಕ್ಕೊಂದು ವಿಶೇಷವಾದ ಒಂದು ಶತಕಂಠದ ಗಾಯನ, ಶತಕಂಠದ ಗಾಯನ ಮಂಡ್ಯ ಜಿಲ್ಲೆಯಲ್ಲಿ ಮೊಳಗ್ತಾ ಇದ್ದರೆ ಇಡೀ ಭಾರತ ದೇಶ ಆ ಶತಕಂಠಗಳನ್ನು ಗಮನಿಸಬೇಕು ಅನ್ನೋ ಉದ್ದೇಶದಿಂದ ಈ ಥರ ಮಾಡ್ಕೊಂಡಿದ್ವಿ. ಅದ್ಭುತವಾದ ಗಾಯಕ ಗಾಯಕಿಯರು ತುಂಬ ಚೆನ್ನಾಗಿ ಪ್ರಸ್ತುತಪಡಿಸ್ತಾ ಇದ್ದಾರೆ. ಇವತ್ತು ಇಲ್ಲಿ ನಮಗೆ ಏನು ಈ ವೇದಿಕೆ ಹಾಕ್ಕೊಡ್ತಾ ಇದ್ದಾರೆ, ವಿಶೇಷವಾಗಿ ಮೇಲ್ಗಡೆ ಜಾಗ ಸಾಲೋದಿಲ್ಲ, ಪ್ರೋಟೋಕಾಲ್ ಅಂತೇಳಿ ಇದು ಮಾಡಿದಾಗ ವಿಶೇಷವಾಗಿ ನಮ್ಮ ದಿನೇಶ್ ಗೂಳಿಗೌಡರು, ನಮ್ಮ ಉಸ್ತುವಾರಿ ಮಂತ್ರಿಗಳು ಈ ಒಂದು ಸಾಗರ ಸಮಿತಿ ಅಧ್ಯಕ್ಷರ ಗಮನಕ್ಕೆ ತಂದು ಆ ಗಾಯಕರುಗಳನ್ನ ಬೇರೆ ಕಡೆ ಹಾಡ್ಸೋದು ಬೇಡ, ಇಲ್ಲೇ ಹಾಡಬೇಕು, ವೇದಿಕೆ ಮುಂಭಾಗದಲ್ಲೇ ಇರಬೇಕು, ವಿಶೇಷ ಕಾಳಜಿ ವಹಿಸಿದ್ದಾರೆ. ಅವ್ರಿಗೆಲ್ಲ ಕೂಡ ನಾನು ನಮ್ಮೆಲ್ಲ ಕಲಾವಿದರ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ತೇನೆ.
ಗೊರವಳ್ಳಿ ಚಂದ್ರಶೇಖರ್, ನೀವು ಕೂಡ ಈ ಟೀಮಲ್ಲಿ ಸೇರಿಕೊಂಡು ನಿರಂತರವಾಗಿದ್ದೀರಿ. ನಿಮಗೆ ಔಟ್ಪುಟ್ ಯಾವ ರೀತಿ ಬಂದಿದೆ ಅಂತಾರೆ ಸಂಕ್ಷಿಪ್ತವಾಗಿ ಹೇಳೋದಾದರೆ ಔಟ್ಪುಟ್ ಯಾವ ರೀತಿ ಬಂದಿದೆ ಗಾಯನ?
ಆದರೆ ಇದುವರೆಗೂ ಕೂಡ ಎಲ್ಲರೂ ಕೂಡ ಎಲ್ಲರ ಮನಸ್ಸುಗಳು ಕೂಡ ಈ ಜ ನಾಡಗೀತೆ ರೈತಗೀತೆ ಹಾಡುವಂಥದ್ದು ಒಂದು ಕುತೂಹಲಕಾರಿಯಾಗಿ ಕೇಳಬೇಕು ಅನ್ನುವಂಥದ್ದು ಇಡೀ ಕನ್ನಡ ಮನಸ್ಸುಗಳಲ್ಲಿ ದಾಲೆ ಮನ ಮಾಡಿದೆ. ಹಾಗಾಗಿ ಇದಕ್ಕಿಂತ ಹೆಚ್ಚಾಗಿ ಏನಪ್ಪ ಹೇಳ್ಬೋದು ಅಂದರೆ, ಮೂರು ಜನರು ಕೂಡ ಸತತವಾಗಿ ಈ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀವಿ. ಅದಕ್ಕೆ ಜಿಲ್ಲಾಡಳಿತ ಹಾಗೂ ನಮ್ಮ ಸಾಂಸ್ಕೃತಿಕ ಸಮಿತಿಯ ಅಧ್ಯಕ್ಷರು ಎಲ್ಲರೂ ಒಟ್ಟುಗೂಡಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಭಾಳ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಇದೊಂದು ಇತಿಹಾಸ ಪುಟದಲ್ಲಿ ನಮ್ಮ ಇನ್ನು ಯಾವಾಗ ಬರುತ್ತೋ ಏನೋ ಗೊತ್ತಿರೋದಿಲ್ಲ, ಆದರೂ ಕೂಡ ಇತಿಹಾಸ ಪುಟದಲ್ಲಿ ಒಂದು ವಿಚಾರವನ್ನು ಕುರಿತು ಮಾಡಿದಂಥ ಕೆಲಸಕ್ಕೆ ಇದು ಶಾಶ್ವತ ಉಳ್ಕೊಳ್ಳುವಂಥ ಒಂದು ನಾಡಗೀತೆ, ರೈತಗೀತೆ ಮತ್ತು ನಾಡ ಮಹಾರ ನಾಲ್ವಡಿ ಕೃಷ್ಣರಾಜ ಗೀತೆಗಳನ್ನ ಪ್ರಸ್ತುತಪಡಿಸ್ತಾರೆ. ಭಾಳ ಅದ್ಭುತವಾಗಿ ಮೂಡಿ ಬರುತ್ತೆ. ಇದೊಂದು ಇತಿಹಾಸ ಪುಟದಲ್ಲಿ ಬರೆಯುವಂಥ, ಸುವರ್ಣಾಕ್ಷರ ಬರೆಯುವಂಥ ಕೆಲಸ ಆಗ್ತದೆ ಅಂತ.
ವೀಕ್ಷಕರೇ, ಇದಿಷ್ಟು ನಾಡಗೀತೆ ಪ್ರಿಪರೇಷನ್ ಬಗ್ಗೆ ಭಾಳ ಮುಖ್ಯವಾದಂಥ ವಿಚಾರ. ನಾಡಗೀತೆ ಹೇಗಾಗತ್ತೆ, ಯಾವ ರೀತಿ ಆಗುತ್ತೆ ಅನ್ನೋದನ್ನು ನಾನೀಗ ಮಾಹಿತಿಯನ್ನು ಕೊಟ್ಟಿದ್ದೇನೆ ಪ್ರಿಯ ವೀಕ್ಷಕರೇ. ಮುಂದೆ ಇನ್ನೊಂದಷ್ಟು ವಿವರಣೆಗಳನ್ನ ಕೊಡ್ತೇನೆ, ಬನ್ನಿ.
ವೀಕ್ಷಕರೇ, ನಾವೀಗ ಅಡುಗೆ ಮಾಡುವಂಥ ಸ್ಥಳದಲ್ಲಿದ್ದೀವಿ. ನಿಮಗೆ ನಾನು ಹಿಂದೆ ಮೊನ್ನೆ ಒಂದು ಸ್ಟೋರಿ ಮಾಡಿದಾಗ ಬಾದಶ ಯಾವ ರೀತಿ ಮಾಡ್ತಾಯಿದ್ರು ಅದೇ ಹೇಳಿದ್ದೆ. ವಿಶೇಷವಾಗಿ ಒಬ್ಬಟ್ಟನ್ನು, ಬಿಸಿ ಬಿಸಿ ಒಬ್ಬಟ್ಟನ್ನು ತಯಾರು ಮಾಡುವಂಥ ಸಾವಿರಾರು ಬಾಣಸಿಗರು ಇಲ್ಲಿದ್ದಾರೆ. ನೀವು ನೋಡ್ತಾ ಇದ್ದೀರಿ ಇಲ್ಲಿ ಸಾವಿರಾರು, ಈಗ ಎಷ್ಟು ಅಂತ ಹೇಳೋಕ್ಕಾಗಲ್ಲ, ಸಾವಿರಾರು ಲೆಕ್ಕದಲ್ಲಿ ಇಲ್ಲಿ ಬ ಒಬ್ಬಟ್ಟನ್ನು ತಯಾರು ಮಾಡುವಂಥದ್ದನ್ನು ನೀವು ಗಮನಿಸ್ತಾ ಇದ್ದೀರಿ. ನೋಡಿ, ಸುಮಾರು ಅವ್ರು ಹೇಳಿದ್ರಲ್ಲ, ನಾನ್ನೂರೈವತ್ತಕ್ಕೂ ಹೆಚ್ಚು ಮಂದಿ ಇಲ್ಲಿ ಅಡುಗೆಯಲ್ಲಿ ತೊಡಗಿರುವಂಥದ್ದು ಮಹಿಳೆಯರು ಮಹಿಳೆಯರೇ ಕಾಣಿಸ್ತಾ ಇದ್ದಾರೆ. ಕೆಲವರು ಒಬ್ಬಟ್ಟನ್ನು ತಡ್ತಾ ಇದ್ದಾರೆ, ಇನ್ನು ಕೆಲವರು ರೆಡಿ ಮಾಡ್ತಾ ಇದ್ದಾರೆ, ಕೆಲವರು ಉಂಡೆ ಕಟ್ತಾ ಇದ್ದಾರೆ. ಬಹುಶಃ ಇದೊಂದು ವಿಶೇಷವಾದಂಥ ಭೋಜನ. ಇಲ್ಲಿ ನೋಡಿ, ಇಲ್ಲಿ ಮೇಡಮ್ ಇಲ್ಲಿ ಲಾಟ್ ಕಟ್ತಾ ಇದ್ದಾರೆ. ಸೊ ಇದು ಸುದೀರ್ಘವಾದದ್ದು, ಮೂರು ದಿನಗಳ ಕಾಲ ಲಕ್ಷಾಂತರ ಜನ ಬರೋದ್ರಿಂದ ಸೊ ಇದೊಂದು ನಿಜವಾಗ್ಲೂ ಕೂಡ ಸ್ವಲ್ಪ ಸುಲಭದ ಮಾತಲ್ಲ. ಇದು ಒಂದು ಒಂದು ಅಡುಗೆ ಮಾಡಿ ಮಾಡೋದಿದ್ರೆ ಭಾಳ ಕಷ್ಟ. ಸೊ ಹಾಗಾಗಿ ಈಗ ಸದ್ಯಕ್ಕಿಲ್ಲಿ ಒಬ್ಬಟ್ಟು ಒಬ್ಬಟ್ಟು ಹೂರಣ ಅಂತ ಏನು ಕರಿತೀವಿ, ಅದರ ಸಿದ್ಧತೆ ನಡೀತಾ ಇದೆ. ಸೊ ಈಗ ನಾವು ಮುಂದಕ್ಕೆ ಹೋದರೆ ಅಲ್ಲಿ ಈಗಾಗಲೇ ಊಟದ ಸಿದ್ಧತೆ ನಡೀತಾ ಇದೆ. ಯಾವ ರೀತಿ ಇದೆ ನೋಡಿ, ಮೂರು ದಿನ ನಾಳೆ ನಾಳಿದ್ದು ಸಮ್ಮೇಳನ ಆದರೆ ಬಿಫೋರ್ ಒಂದಿನ ಮೊದಲೇ ಈಗಾಗಲೇ ಕ್ರೌಡ್ ಆಗೋಗಿದೆ ಅಲ್ಲಿ. ನೀವು ನೋಡ್ತಾ ಇದ್ರೆ ಅನೌನ್ಸ್ಮೆಂಟ್ ಮಾಡ್ತಾ ಇದ್ದಾರಲ್ಲ. ಸೊ ಈಗ ಅಲ್ಲಿ ಯಾವ ರೀತಿ ನಡೀತಾ ಇದೆ, ಆ ಕಡೆ ಹೋಗೋಣ ನಡೀರಿ. ವೀಕ್ಷಕರೇ, ನಾನೀಗ ಮತ್ತೊಂದು ಮಗ್ಗಲಿಗೆ ಬಂದಿದ್ದೇನೆ. ನೋಡಿ, ಇದಕ್ಕೆ ನುಡಿ ಜಾತ್ರೆ ಅನ್ನೋದು. ನೋಡಿ, ದೊಡ್ಡ ಸಾಗರ ಇಲ್ಲಿ ಯಾವ ರೀತಿ ಇದೆ ಅಂತಂದರೆ ದೊಡ್ಡ ದೊಡ್ಡ ಅಂಡೆಗಳಲ್ಲಿ ನೋಡಿ ನೀರು ಕಾಯ್ತಾ ಇದೆ, ಕೆಲವು ಕಡೆ ಅನ್ನ ಆಗ್ತಾ ಇದೆ, ಸಾಂಬಾರು ಆಗ್ತಾ ಇದೆ. ಸೊ ಎಲ್ಲರೂ ಬ್ಯುಸಿಯಾಗಿದ್ದಾರೆ, ಯಾರು ಕೂಡ ಇಲ್ಲಿ ಮಾತನಾಡುವಂಥ ಸ್ಥಿತಿಯಲ್ಲಿಲ್ಲ. ಬಿಸಿ ಬಿಸಿ ಬಾತಿದೆ, ಅನ್ನ ಸಾಂಬಾರು. ಅಂದರೆ ಸಮ್ಮೇಳನಕ್ಕೆ ಮೊದಲೇ ಮೊದಲೇ ದಿನ ಇವತ್ತು ಇದಾಗ್ತಾ ಇದೆ. ನೀವು ನೋಡ್ತಾ ಇರ್ಬೋದು ಕ್ರೌಡನ್ನು ಪ್ರಿಯ ವೀಕ್ಷಕರಲ್ಲಿ, ಅವ್ರು ಯಾವ ರೀತಿ ಅಲ್ಲಿ ಜನರು ದತ್ತಡಿ ಇದೆ ಅನ್ನುವಂಥದ್ದನ್ನ ನೀವು ಗಮನಿಸ್ತಾ ಇದ್ದೀರಿ. ತುಂಬ ಕ ಇವತ್ತೇ ಕಷ್ಟ ಕಷ್ಟ ಆಗ್ತಾ ಇದೆ. ಅಂದರೆ ಅಷ್ಟು ಕ್ರೌಡ್ ಕ್ರೌಡಿ ಕ್ರೌಡ್ ಇದೆ ಈಗ. ಆದರೂ ಕೂಡ ವ್ಯವಸ್ಥಿತವಾಗಿ ಎಲ್ಲರೂ ಕೂಡ ಊಟ ಮಾಡ್ಕೊಂಡು ಹೋಗ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಪ್ರೇಕ್ಷಕರು, ನಾನು ಮತ್ತೆ ಹಂಗೆ ಪ್ಲ್ಯಾನ್ ಮಾಡ್ಕೊಂಡು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ನೋಡಿ, ಈಗ ಅಲ್ಲಿ ಊಟ ಬಡಿಸ್ತಾ ಇದ್ದಾರೆ, ಸೆಲ್ಫ್ ಸರ್ವೀಸು. ಮೊದಲು ಇವತ್ತು ಎಲ್ಲವೂ ಸರಿಯಾದರೆ ಬಹುಶಃ ನಾಳೆ ಕೂಡ ಸರಿ ಹೋಗುತ್ತೆ ಅನ್ನೋದು ನನ್ನ ಭಾವನೆ. ಯಾಕಂತಂದರೆ ನೋಡಿ, ಎಲ್ಲ ಒಂದು ಅಂಡೆ ಸಾಂಬಾರು ಖಾಲಿಯಾಗಿದೆ, ಈಗ ನೆಕ್ಸ್ಟ್ ಅಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ಸೊ ನಾನೀಗ ನಿಮ್ಮನ್ನು ಈ ಕಡೆ ಕರ್ಕೊಂಡು ಹೋಗುವಂಥ ಪ್ರಯತ್ನ ಮಾಡ್ತೀನಿ. ವೀಕ್ಷಕರೇ ನೋಡಿ, ಇದೀಗ ಈಗ ಸೆಲ್ ಬೊಫೆಯಲ್ಲಿ ಈಗ ಕೊಡ್ತಾ ಇರುವಂಥದ್ದು, ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ಅನೌನ್ಸ್ಮೆಂಟ್ ಈಗ ಸದ್ಯಕ್ಕೆ ಯಾವುದೇ ಕ್ರೌಡ್ ಇಲ್ಲ, ಎಲ್ಲರೂ ಕೂಡ ಸರದಿಯಲ್ಲಿ ಬಂದು ಊಟವನ್ನು ಮಾಡ್ತಾ ಇದ್ದಾರೆ. ಮೊದಲನೇ ದಿನ ಇವತ್ತು ಬಿಸಿ ಬಿಸಿ ಬಾತು, ಅನ್ನ, ಸಾಂಬಾರು, ಗೊಜ್ಜು ಎಲ್ಲ ಇದೆ. ತುಂಬ ಖುಷಿಯಾಗಿ ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ನುಡಿ ಜಾತ್ರೆಗೆ ಒಂದು ದಿನ ಮೊದಲೇ ಈ ಥರದೊಂದು ಕ್ರೌಡ್ ಕಾಣ್ತಾ ಇದೆ ನಮಗೆ. ನಿಜಕ್ಕೂ ಕೂಡ ಖುಷಿ ಅನ್ನುವಂಥ ವಿಚಾರ ಇದು.
ಊಟ ಬಡಿಸೋದು ಅಷ್ಟು ಸುಲಭದ ಮಾತಲ್ಲ. ನಾನು ಹಿಂದೆ ಹೇಳಿದ್ದೆ, ಈ ಅಡುಗೆ ಸಮಿತಿಗೆ ಶ್ರೀರಂಗಪಟ್ಟಣದ ಎಮ್ ಎಲ್ ಎ ಅವರು ರಮೇಶ್ ಬಾಬು ಬಂಡಿಸಿದ್ದೇಗೌಡರನ್ನ ಹಾಕಿದ್ರು. ನಾ ಮೊದಲೇ ಸ್ಟೋರಿ ಮಾಡಿದಾಗ ಹೇಳಿದ್ದೆ ಎಷ್ಟು ಕಷ್ಟ ಅಂತ. ಇಡೀ ಜವಾಬ್ದಾರಿನ ಅವ್ರು ತೆಗೆದುಕೊಳ್ತಿದ್ದಾರೆ. ಸರ್ ನಮಸ್ಕಾರ ಸರ್. ನೋಡ್ತಾ ಇದ್ರೆ ಒಂದಿನ ಮುಂಚಿತವಾಗಲೇ ಹಬ್ಬ ಶುರುವಾಗೋಗಿದೆ. ಇದ್ರ ಜವಾಬ್ದಾರಿ ನೀವು ವಹಿಸಿದ್ರೆ ಸರ್, ನಿಮ್ಗೆ ಕಂಗ್ರ್ಯಾಚುಲೇಷನ್ ಹೇಳ್ಬೇಕು. ನಿಜವಾಗ್ಲೂ ಕೂಡ ಎಲ್ಲೂ ತೊಂದರೆ ಇಲ್ದಂಗೆ ವ್ಯವಸ್ಥಿತವಾಗ್ತಾ ಇದೆ. ಇದ್ರ ಬಗ್ಗೆ ಸರ್.
ಸರ್, ಕನ್ನಡದ ಹಬ್ಬ, ಕನ್ನಡದ ಕಂಪನ, ಕನ್ನಡದ ಜಾತ್ರೆ ಇದು. ನಮ್ಮ ನಾಡು ಕನ್ನಡ ಭಾಷೆಯನ್ನು ಹೆಚ್ಚು ಮಾತಾಡ್ತಕ್ಕಂಥ ಜಿಲ್ಲೆ. ನಮಗೊಂದು ಅವಕಾಶ, ನಮಗೆ ಜನಕ್ಕೆ ತಲುಪ್ತಕ್ಕಂಥದ್ದಕ್ಕೆ ಒಂದು ಅವಕಾಶ ಕೊಟ್ಟವ್ರೆ. ಮೂವತ್ತು ವರ್ಷದ ನಂತರ ಬಂದಿದೆ. ಅದಕ್ಕೆ ಏನೆಲ್ಲ ವ್ಯವಸ್ಥಿತವಾಗಿ ನಮ್ಮ ಜನ ಊಟ ಸಿಕ್ಕಲಿಲ್ಲಪ್ಪ, ಸರಿ ಇಲ್ಲಪ್ಪ ಅಂತ ಹೋಗಬಾರ್ದು. ಅದಕ್ಕೆ ಏನು ಬೇಕು ಎಲ್ಲವನ್ನು ವ್ಯವಸ್ಥೆ ಮಾಡಿದ್ದೇವೆ. ಎಲ್ಲ ಸ್ನೇಹಿತರುಗಳು ನಿಂತು ಜವಾಬ್ದಾರಿಯಾಗಿ ಕೆಲಸ ಮಾಡ್ತಾವ್ರೆ. ಇವತ್ತಿಂದ ಪ್ರಾರಂಭ ಆಗದೆ ಅನ್ನದಾಸೋಹ ಮಂಡ್ಯದಲ್ಲಿ. ಮಂಡ್ಯದಲ್ಲಿ ಏನಿಲ್ಲ ಅಂದರೆ ಊಟ ಹಾಕ್ತಾರಪ್ಪ ಅಂತ ಒಂದು ಹೆಸರಿದೆ. ಆ ಅನ್ನ ಗಂಡು ಮೆಟ್ಟಿನ ನೆಲ ಏನಿದೆ, ಆ ಹೆಸರನ್ನು ಉಳಿಸ್ಕೊಳ್ಳೋಕ್ಕೆ ನಾವೆಲ್ಲ ಸೇರಿ ಪ್ರಯತ್ನ ಮಾಡ್ತಾಯಿದ್ದೀವಿ. ಜೊತೆಗೆ ಇವತ್ತಿಂದ ಇವತ್ತು ಅನ್ನ, ಸಾಂಬಾರು, ಬಾತು, ಮಜ್ಜಿಗೆ, ತಿಳಿಸಾರು ಎಲ್ಲ ಕೊಟ್ಟಿದ್ದೀವಿ. ನಾಳೆಯಿಂದ ನಾನಾ ಥರದ ವೈವಿಧ್ಯವಾದಂಥ ಹೋಳಿಗೆ ಊಟ, ಲಾಡು, ಮೈಸೂರು ಪಾಕು, ಬಾದ್ಶಾ, ನಾಮದಲ್ಗೆ ಏನೇನು ಬೇಕೋ ಎಲ್ಲವನ್ನು ಮಾಡ್ತೀವಿ.
ಸರ್, ನಾಳೆ ಎಷ್ಟು ಜನರಿಗೆ ಸರ್, ಸುಮಾರು ನಾಳೆನೇ ಇಂಪಾರ್ಟೆಂಟ್ ಆದ್ರಿಂದ ಎಷ್ಟು ಲಕ್ಷ ಜನರಿಗೆ ವ್ಯವಸ್ಥೆ ಆಗಿದೆ ಸರ್?
ನಾವು ಮಿನಿಮಮ್ ಒಂದು ಲಕ್ಷಕ್ಕಿಂತ ಹೆಚ್ಚು ಜನನ ಬೆಳಗ್ಗೆ ತಿಂಡಿಗೆ ಐವತ್ತು ಸಾವಿರಕ್ಕಿಂತ ತಿಂಡಿಗೆ ಐವತ್ತು ಸಾವಿರ ಅಂತ ಎಕ್ಸ್ಪೆಕ್ಟ್ ಮಾಡಿದ್ವಿ.
ತಿಂಡಿಗೆ ಐದು ಸಾವಿರ
ಊಟಕ್ಕೆ ಒಂದು ಒಂದು ಲಕ್ಷ ಜನಕ್ಕೆ ಎಕ್ಸ್ಪೆಕ್ಟ್ ಮಾಡಿದ್ವಿ. ನೋಂದಾಯಿತದ ಇದು ಇದು ನಾವು ಇವತ್ತೇನು ಮಾಡ್ತಾ ಇದೀವಿ, ಇದು ನೋಂದಾಯಿತ ಪ್ರತಿನಿಧಿಗಳಿಗೆ ಮಾತ್ರ. ನಾಳೆಯಿಂದ ಅದನ್ನು ಡಿವೈಡ್ ಮಾಡಿಬಿಡ್ತೀವಿ. ಪಕ್ಕದಲ್ಲಿ ಏನು ನಿಮಗೆ ದೊಡ್ಡದಾಗಿ ಕಾಣ್ತಾ ಇದೆ, ಅಲ್ಲಿ ಏನು ಕಾಣ್ತಾ ಇದೆ ಅದು ಪಬ್ಲಿಕ್ಕಿಗೆ ಅಲ್ಲಿ ಊಟದ ವ್ಯವಸ್ಥೆ ಮಾಡಿದ್ದೀವಿ.
ಪಬ್ಲಿಕ್ ಹೋಗ್ತದೆ.
ಎಲ್ಲರಿಗೂ ಒಂದೇ ಥರದ ಊಟ, ಯಾವುದೇ ವಿ ವಿ ಐ ಪಿಯಿಂದ ಹಿಡಿದು ಜನಸಾಮಾನ್ಯರಿಗೂ ಒಂದೇ ಥರದ ಊಟ ಕೊಡ್ತೀವಿ. ಯಾವುದೇ ವ್ಯತ್ಯಾಸ ಆಗಲ್ಲ, ಯಾವುದೇ ಥರದ ಕುಂದುಕೊರತೆ ಆಗಲ್ಲ ಅನ್ನುವಂಥದ್ದನ್ನು ನಾನು ಈ ಈ ಸಂದರ್ಭದಲ್ಲಿ ಮಾತ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಜನರ ಸಹಕಾರ ಬೇಕು, ಜನ ಬರಬೇಕು, ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು.
ತಾಳ್ಮೆಯಿಂದ ತಾಳ್ಮೆ ಇರಬೇಕು.
ಜೊತೆಗೆ ತಾಳ್ಮೆಯಾಗಿ ವರ್ತಿಸ್ಬೇಕು, ಹರಿಬಿರಿ ಮಾಡಬಾರ್ದು. ಈಗ ಕೇವಲ ಒಂದು ಐದಾರು ಸಾವಿರ ಜನ ಬಂದಿದ್ದಾರೆ ಇವತ್ತು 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 ಐದಾರು ಸಾವಿರ ಜನ ಇದ್ದಾರೆ.
ನಾಳೆ ಇನ್ನೂ ದುಪ್ಪಟ್ಟಾಗುತ್ತೆ.
ಇವತ್ತು ಐದಾರು ಸಾವಿರ ಜನ ಕ್ಲಮ್ಸಿ ಏನಿಲ್ಲ, ಸ್ವಲ್ಪ ಸಮಾಧಾನವಾಗಿ ಬಂದು ಸರ್ತಿ ಸಾಲಲ್ಲಿ ನಿಂತು ಊಟ ಮಾಡಿಸ್ಕೊಂಡು ಹೋಗ್ಬೇಕು ಅಂತೇಳಿ ನಾನು ನಂಬರ ವಿನಂತಿ ಮಾಡ್ತೇನೆ.
ಈಗ ಸಿದ್ಧತೆ ಹೆಂಗೆ ಮಾಡ್ಕೊಂಡಿದ್ದೀರಿ ಸರ್? ನನಗೆ ನೋಡಿದ್ರೆ ಒಂದು ಕಡೆ ಆತಂಕ ಆಗುತ್ತೆ, ಒಂದು ಕಡೆ ಅದು ಬೇರೆ. ಈಗ ನೀವು ಹೇಳ್ದಂಗೆ ಮೊದಲ ದಿನವೇ ಐದಾರು ಸಾವಿರ ಅಂದರೆ ಈ ಪ್ರಿಪರೇಷನ್ಸ್ ಸಿದ್ಧತೆ ಬಡಿಸೋರು ಇರ್ಬೋದು.
ಇದು ಇದು ಏನು ನಾವೇನಿದ್ದೀವಿ, ಇದು ಇದಕ್ಕೆ ಮಾತ್ರ, ಏನು ನೋಂದಾಯಿತ ಜನಪ್ರತಿನಿಧಿಗಳಿಗೆ ಮಾತ್ರ. ಅಲ್ಲಿ ಎಂಬತ್ತು ಕೌಂಟ್ರಿಂದ ನೂರು ಕೌಂಟ್ರ್ ಹಾಕಿದ್ದೀವಿ ಜನರಿಗೆ ಬೇರೆ. ಅಲ್ಲಿ ಎರಡು ಅಡುಗೆ ಮನೆ ಇದೆ, ಇದು ಒಂದು ಅಡುಗೆ ಮನೆ, ಅಲ್ಲಿ ಎರಡು ಅಡುಗೆ ಮನೆ ಮಾಡಿದ್ದೀವಿ ಜನರ ಜನ ಜನಕ್ಕೆ ಅಂತೇಳಿ ಎರಡು ಅಡುಗೆ ಮನೆ.
ಓಕೆ ಓಕೆ, ಡಿವೈಡ್ ಆಗೋಗುತ್ತೆ.
ಅಲ್ಲಿ ಅವ್ರಿಗೆ ಬೇರೆ, ಆ ಕಡೆನೂ ಅಡುಗೆ ಮನೆ, ಈ ಕಡೆ ಅಡುಗೆ ಮನೆ, ಎರಡರಲ್ಲೂ ಒಂದೇ ಥರ ಊಟ ಮಾಡ್ತಾರೆ. ಅಲ್ಲಿ ಎರಡು ಅಡುಗೆ ಮನೆಗೆ ಬೇರೆ, ಇಲ್ಲೇ ಅಡುಗೆ ಬೇರೆ, V V I P V I P ನೋಂದಾಯಿ ನೋಂದಾಯಿ ಇದು ಪ ಮಾಧ್ಯಮದವ್ರಿಗೆ ಬೇರೆ, ಪೊಲೀಸ್ನವ್ರಿಗೆ ಬೇರೆ ವ್ಯವಸ್ಥೆ ಮಾಡಿದ್ದೀವಿ.
V I ಪಿಗಳು ಬೇರೆ. ಹೌದೌದು. Fine sir, fine sir. Sir thank you sir, thank you sir, thank you.
ಒಟ್ಟು ಐದು ಕಡೆ ಅಡುಗೆ ಮಾಡ್ತಾರೆ.
ಕೇಳಿ ಕೇಳಿದ್ರಲ್ಲ, ಇದು ಅಡುಗೆಯ ನಿರ್ವಹಣೆ ಹೊತ್ತಿರ್ತಕ್ಕಂತಹ ಶಾಸಕರಾದ ರಮೇಶ್ ಬಾಬು ಬಂಡಿಸಿದ್ದೇಗೌಡರ ಮಾತು, ಎಷ್ಟೇ ಜನ ಬರಲಿ ಮಂಡ್ಯ ಗಂಡು ಮೆಟ್ಟಿದ ನೆಲ, ಊಟಕ್ಕೆ ಇಲ್ಲಿ ಕೊರತೆ ಇಲ್ಲ, ನಾವೆಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀವಿ. ನಾಳೆ ಎಷ್ಟು ಸಾವಿರ ಜನ ಬಂದರೂ ಕೂಡ ಬೇರೆ ಬೇರೆ ಆಯಾಮಗಳಲ್ಲಿ ನಾವು ಊಟವನ್ನು ಬಡಿಸ್ತೀವಿ ಅನ್ನುವಂಥ ಮಾತನ್ನು ರಮೇಶ್ ಬಾಬು ಬಂಡಿಸಿದ್ದೇಗೌಡರು ಹೇಳಿದ್ದಾರೆ. ಪ್ರಿಯ ವೀಕ್ಷಕರೇ, ಇದು ಸಮ್ಮೇಳನದ ಅಂತಿಮ ಸಿದ್ಧತೆ. ಪ್ರಿಯ ವೀಕ್ಷಕರೇ, ಎಲ್ಲವನ್ನ ತೋರಿಸಿದ್ದೀವಿ. ಅಚ್ಚುಕಟ್ಟಾದ ವ್ಯವಸ್ಥೆ ಈಗಾಗಲೇ ಸಿದ್ಧವಾಗಿದೆ. ಒಂದು ರೀತಿ ಹಬ್ಬದ ವಾತಾವರಣ ಈಗಾಗಲೇ ನಿರ್ಮಾಣವಾಗಿದೆ. ನಾಳೆ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಮೂರು ದಿನಗಳ ಕಾಲ ಸಾಂಸ್ಕೃತಿಕ ಹಬ್ಬ, ನುಡಿ ಹಬ್ಬ ಎಲ್ಲವೂ ಕೂಡ ಸಕ್ಸಸ್ ಆಗೋದಕ್ಕೆ ಎಲ್ಲವನ್ನೂ ನಿರ್ಮಾಣ ಮಾಡಿರುವಂಥ ಸಾಧ್ಯತೆಗಳನ್ನ ನಾವು ಕಂಡಿದ್ದೀವಿ. ಎಲ್ಲರೂ ಕೂಡ ಬಂದು ಶಾಂತಿಯಿಂದ ಈ ಸಾಂಸ್ಕೃತಿಕ ಉತ್ಸವವನ್ನು ಯಶಸ್ವಿ ಮಾಡ್ತೀರಿ ಅನ್ನುವಂಥ ಆಶಯದೊಂದಿಗೆ ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ ಕಬ್ನಳ್ಳಿ ಶಂಭು, ಮಂಡ್ಯ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.